ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಹಲವು ವ್ಯೂವರ್ಸ್ ಕೇಳ್ತಿದ್ದಂತ ಒಂದು ಪ್ರಶ್ನೆಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ತುಂಬಾ ಜನ ತುಂಬಾ ದಿನದಿಂದ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ರಿ ಎನ್ ಎಫ್ ಒ ಬಗ್ಗೆ. ಈ ವಿಡಿಯೋದಲ್ಲಿ ಎನ್ ಎಫ್ ಒ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಅಪ್ಲೈ ಮಾಡ್ಬೋದಾ ಅಥವಾ ಇನ್ವೆಸ್ಟ್ ಮಾಡ್ಬೋದಾ, ರಿಸ್ಕ್ ಏನಿರುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಈ ವಾರ ಓಪನ್ ಆಗ್ತಿರುವಂತಹ ಹತ್ತು ಎನ್ ಎಫ್ ಒಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಕೀಮ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಹಾಗಾದ್ರೆ ಈ ಎನ್ ಎಫ್ ಒ ಅಂದ್ರೆ ಏನು? ಇದರ ಫುಲ್ ಫಾರ್ಮ್ ಬಂದು ನ್ಯೂ ಫಂಡ್ ಆಫರ್ಸ್ ಅಂತ. ಎನ್ ಎಫ್ ಒ ಅಂದ್ರೆ ಇದರ ಅರ್ಥ the introduction of new investment scheme by an asset management company to the public for subscription and investment. ಅಂದ್ರೆ ಎ ಎಂ ಸಿಸ್ ಲಾಂಚ್ ಮಾಡೋ ಅಂತ ಒಂದು ಹೊಸ ಸ್ಕೀಮ್ ಆಗಿರುತ್ತೆ ಈ ಎನ್ ಎಫ್ ಒ. ನಿಮ್ಗೆ ಸರಳವಾಗಿ ಅರ್ಥ ಆಗ್ಬೇಕು ಅಂತಂದ್ರೆ, ಯಾವ್ದಾದ್ರು ಒಂದು ಹೊಸ ಕಂಪನಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗ್ಲಿಕ್ಕೆ ಆಫರ್ ಅನ್ನ ಕೊಟ್ಟಾಗ ಅದು I P O ಆಗುತ್ತೆ, ಇನಿಷಿಯಲ್ ಪಬ್ಲಿಕ್ ಆಫರ್. ಇಲ್ಲಿ ಎ ಎಂ ಸಿಸ್ ಅಂದ್ರೆ mutual fund companies. Mutual fund companies ತನ್ನ ಹೊಸ ಸ್ಕೀಮ್ ಅನ್ನ ಲಾಂಚ್ ಮಾಡಿದ್ರೆ ಅದು ಎನ್ ಎಫ್ ಒ ಆಗುತ್ತೆ, ನ್ಯೂ ಫಂಡ್ ಆಫರ್ ಅಂತ. ಸ್ಟಾಕ್ ಲಿಸ್ಟ್ ಆದ್ರೆ ಅದು I P O, but ಹೊಸ ಫಂಡ್ ಲಾಂಚ್ ಆದ್ರೆ ಅದು ಎನ್ ಎಫ್ ಒ. ಇಷ್ಟೇ ಡಿಫರೆನ್ಸ್. ಹಾಗೆ ತುಂಬಾ ಜನ ಪ್ರಶ್ನೆಗಳನ್ನ ಮಾಡ್ತಾ ಇದ್ರಿ, ತುಂಬಾ ಫಂಡ್ ಗಳ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ಎಸ್ಪೆಷಲಿ ಇತ್ತೀಚೆಗೆ ಲಾಂಚ್ ಮಾಡಿದಂತ ಡಿಫೆನ್ಸ್ ಬಗ್ಗೆ ಫಂಡ್ಗಳು ಲಾಂಚ್ ಆಗಿದ್ದಾವೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ಹಾಗೆ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಫಂಡ್ ಗಳನ್ನ ಮೆನ್ಷನ್ ಮಾಡಿ ಪ್ರಶ್ನೆಗಳನ್ನ ಕೇಳ್ತಿದ್ರಿ. ಇವುಗಳಲ್ಲಿ ಇನ್ವೆಸ್ಟ್ ಮಾಡಬಹುದಾ ಅಂತ. ಖಂಡಿತ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು. ಎನ್ ಎಫ್ ಒಗಳಲ್ಲಿ ಆಗ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಈ ರೀತಿ ಥಮಾಟಿಕ್ ಫಂಡ್ಗಳಲ್ಲಿ. ಥಮಾಟಿಕ್ ಅಂತಂದ್ರೆ ಗ್ರೀನ್ ಎನರ್ಜಿ, ಅದು ಒಂದು ಥೀಮ್, ಅದು ಥಮಾಟಿಕ್ ಆಗುತ್ತೆ. ಡಿಫೆನ್ಸ್ ಅದು ಸೆಕ್ಟರ್ ಅಥವಾ ಅದು ಒಂದು ಥೀಮ್ ಆಗುತ್ತೆ, ಇದು ಥೆಮಾಟಿಕ್ ಆಗುತ್ತೆ. ಈ ರೀತಿಯ ಫಂಡ್ಗಳಲ್ಲಿ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು. ಇಲ್ಲಿ ನಿಮಗೆ ಕೆಲಸ ಕಡಿಮೆ, ನಿಮ್ಮ ಕೆಲಸವನ್ನ ಫಂಡ್ ಮ್ಯಾನೇಜರ್ಸ್ ಮಾಡ್ತಾರೆ. ಅದಕ್ಕಾಗಿ ಒಂದಷ್ಟು ಕಮಿಷನ್ ಅನ್ನ ಅವ್ರು ತಗೊಳ್ತಾರೆ ಅಷ್ಟೇ. ಯಾಕಂದ್ರೆ ನೀವು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಅಥವಾ ಇಂಡಿವಿಜುವಲ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ನೀವು ಆ ಕಂಪನಿ ಬಗ್ಗೆ ಅನಾಲಿಸಿಸ್ ಮಾಡಬೇಕು. ಯಾವಾಗ ಬೈ ಮಾಡಿದ್ರೆ ಒಳ್ಳೇದು, ಯಾವಾಗ ಎಕ್ಸಿಟ್ ಆಗ್ಬೇಕು, ಏನ್ ಟಾರ್ಗೆಟ್ ಇಟ್ಕೊಳ್ಬೇಕು, ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ನಮಗೆ ಒಳ್ಳೆ ಲಾಭ ಆಗುತ್ತಾ ಇಲ್ವಾ, ರಿಸಲ್ಟ್ ಬಂದಾಗ ಅದನ್ನ ಚೆಕ್ ಮಾಡ್ಬೇಕು. ಈ ರೀತಿ ಸಾಕಷ್ಟು ಕೆಲಸಗಳಿರುತ್ತೆ, ಸಾಕಷ್ಟು ರಿಸ್ಕ್ ಇರುತ್ತೆ. ಆ ಎಲ್ಲ ಕೆಲಸವನ್ನ ನಿಮ್ಮ ಪರವಾಗಿ ಮ್ಯೂಚುವಲ್ ಫಂಡ್ ಕಂಪನೀಸ್ ಅಥವಾ ಫಂಡ್ ಮ್ಯಾನೇಜರ್ಸ್ ಮಾಡ್ತಾರೆ. ನೀವು ಅವ್ರಿಗೋಸ್ಕರ ಒಂದಷ್ಟು ಕಮಿಷನ್ ಕೊಡ್ತೀರಿ, ಅದು ನಿಮ್ಮ ಲಾಭದಲ್ಲಿ. ಹಾಗಾಗಿ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ನೀವು ಮ್ಯೂಚುವಲ್ ಫಂಡ್ ಮೂಲಕ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅದ್ರಲ್ಲಿ ಏನ್ ತಪ್ಪಿಲ್ಲ. ಜೊತೆಗೆ ನಿಮ್ಗೆ ಟೆನ್ಷನ್ ಇರೋದಿಲ್ಲ, ಟೆನ್ಷನ್ ಎಲ್ಲ ಫಂಡ್ ಮ್ಯಾನೇಜರ್ಸ್ ತಗೊಳ್ತಾರೆ. ನೀವು ಜಸ್ಟ್ ನಿಮ್ಮ ಎಸ್ ಐ ಪಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ನಿಮ್ಮ ಜರ್ನಿಯಲ್ಲಿ. ಹಾಗೆ ಯಾವುದೇ ಕಾರಣಕ್ಕೂ ಎಸ್ ಐ ಪಿ ಡಿಸ್ಕಂಟಿನ್ಯೂ ಮಾಡಬಾರ್ದು. ಕೆಲವು ಸಲ ಏನಾಗುತ್ತೆ, ರಿಟೇಲ್ ಇನ್ವೆಸ್ಟರ್ಸ್ ಮಾರ್ಕೆಟ್ ಬಿತ್ತು ಅಂದ್ರೆ ಅವರ ಪೋರ್ಟ್ಫೋಲಿಯೋದಲ್ಲಿರುವಂತಹ ಫಂಡ್ ಅಥವಾ ಇನ್ವೆಸ್ಟ್ಮೆಂಟ್ ಮೈನಸ್ ಆಗ್ತಾ ಹೋಗೋದನ್ನ ನೋಡೋದಿಲ್ಲ, ಡಿಸ್ಕಂಟಿನ್ಯೂ ಮಾಡ್ತಾರೆ, ವಿಡ್ರಾ ಮಾಡ್ತಾರೆ. ಬಟ್ ಅಂತ ಕೆಲಸ ಮಾಡಕ್ ಹೋಗ್ಬೇಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಅಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಜೊತೆಗೆ ನಿಮ್ಗೆ ಟೆನ್ಷನ್ ಕೂಡ ಇರೋದಿಲ್ಲ, ಆ ಟೆನ್ಷನ್ ಅನ್ನ ಫಂಡ್ ಮ್ಯಾನೇಜರ್ಸ್ ತಗೊಳ್ತಾರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನ್ಕೊಳ್ತೀನಿ. ತುಂಬಾ ಜನ ಕೇಳ್ತಿದ್ದಂತ ಪ್ರಶ್ನೆ, ನಾವು ಎನ್ ಎಫ್ ದಲ್ಲಿ ಇನ್ವೆಸ್ಟ್ ಮಾಡಬಹುದಾ ಅಥವಾ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದಾ, ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಕಡೆ ಇನ್ವೆಸ್ಟ್ ಮಾಡಬಹುದಾ ಅಂತ. ಖಂಡಿತ ಮಾಡಬಹುದು, ಆರಾಮಾಗಿ ಮಾಡಿ. ಅದಿನ್ನು ಸ್ವಲ್ಪ ಕಡಿಮೆ ರಿಸ್ಕ್ ಇರುತ್ತೆ, ಯಾಕಂದ್ರೆ ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಅನಾಲಿಸಿಸ್ ಮಾಡಕ್ಕೆ ರಿಟೇಲ್ ಇನ್ವೆಸ್ಟರ್ಸ್ ಗೆ ಕಷ್ಟ. ಹಾಗಾಗಿ ಫಂಡ್ ಮೂಲಕ ಇನ್ವೆಸ್ಟ್ ಮಾಡಿದ್ರೆ ಅದು ಬೆಸ್ಟ್ ಡಿಸಿಷನ್ ಕೂಡ ಆಗುತ್ತೆ. ಸೊ ಲಿಮಿಟೆಡ್ ರಿಟರ್ನ್ಸ್ ಇರುತ್ತೆ, ರಿಸ್ಕ್ ಕೂಡ ಲಿಮಿಟೆಡ್ ಇರುತ್ತೆ. ರಿಸ್ಕ್ ತಕ್ಕಂತೆ ರಿವಾರ್ಡ್ ಅಷ್ಟೇ. ನಂತರ ಈ ವಾರ ಓಪನ್ ಆಗ್ತಿರುವಂತ ಎನ್ ಎಫ್ ಗಳ ಕಡೆ ಬರೋದಾದ್ರೆ ಗೆಳೆಯರು ನೋಡಬಹುದು, ten new mutual funds to open for subscription this week. So ನೋಡಬಹುದು, around ten mutual fund N F Os will open for subscription next week. Mutual funds offer new products just to complete their bouquet of offerings. So ಅದರಲ್ಲಿ ಕ್ಯಾಟಗರೀಸ್ ಅನ್ನ ನೋಡಬಹುದು. Two index fund and two sectoral funds open ಆಗ್ತಿದೆ. ಹಾಗೆ one dividend yield large and mid cap multi asset allocation multi cap ultra short duration and E T F will open for subscription next week. ಅಂದ್ರೆ ಇವೆಲ್ಲನೂ ಕೂಡ ಈ ವಾರ ಓಪನ್ ಆಗ್ತಿರುವಂತವು. ಸೊ ಅದರಲ್ಲಿ ಟೂ ಇಂಡೆಕ್ಸ್ ಫಂಡ್ ಯಾವ್ಯಾವ ಅಂತ ನೋಡೋದಾದ್ರೆ Tata Nifty two hundred alpha thirty index fund ಒಂದಿದೆ, ಇದು ಲಾಂಚ್ ಆಗ್ತಾ ಇದೆ ಈ ವಾರ. ಹಾಗೆ Nippon India Nifty five hundred equal weight index open ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಅಪ್ಲೈ ಮಾಡಬಹುದು. ನೋಡಬಹುದು, ಓಪನ್ ಆಗೋದು ಆಗಸ್ಟ್ ನೈನ್ಟೀನ್ ಓಪನ್ ಆಗುತ್ತೆ, ಅಂದ್ರೆ ನಾಳೆ ಓಪನ್ ಆಗುತ್ತೆ, ಸೆಪ್ಟೆಂಬರ್ ಎರಡಕ್ಕೆ ಕ್ಲೋಸ್ ಆಗ್ತವೆ. ಅದು ಟಾಟಾ ನಿಫ್ಟಿ ಟೂ ಹಂಡ್ರೆಡ್. ಹಾಗೆ Nippon India Nifty five hundred equal weight fund August ಇಪ್ಪತ್ತೊಂದಕ್ಕೆ launch ಆಗುತ್ತೆ, ಸೆಪ್ಟೆಂಬರ್ ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಅದಾದ ಒಂದಿನ ನಂತರ ಅಲಾಟ್ಮೆಂಟ್ ಇರುತ್ತೆ. ಸೊ ನಿಮ್ಗೆ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅಂತವ್ರು ಇನ್ವೆಸ್ಟ್ ಮಾಡಬಹುದು. ಡೈರೆಕ್ಟ್ ಈಗಾಗಲೇ ಈಕ್ವಿಟಿನಲ್ಲೇ ಇನ್ವೆಸ್ಟ್ ಮಾಡ್ತಿರೋರು, ಅಂದ್ರೆ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡ್ತಿರೋರು, ಮ್ಯೂಚುವಲ್ ಫಂಡ್ ಬೇಡ ಅನ್ನೋರು ಸ್ಟಾಕ್ ಗಳಲ್ಲಿ ಕಂಟಿನ್ಯೂ ಮಾಡಬಹುದು. ತುಂಬಾ ಜನ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಈ ಕಾನ್ಸೆಪ್ಟ್ ಅನ್ನ ಕವರ್ ಮಾಡ್ತಿದ್ದೀನಿ ಅಷ್ಟೇ. ನಂತರ ಟು ಸೆಕ್ಟೋರಲ್ ಫಂಡ್ಸ್ ಕೂಡ ಓಪನ್ ಆಗ್ತಾ ಇದೆ. ಅದರಲ್ಲಿ Bandhan B S E health care index fund open ಆಗ್ತಾ ಇದೆ. ಎಸ್ಪೆಷಲಿ ಇದು ಹೆಲ್ತ್ ಕೇರ್ ಗೆ ಸಂಬಂಧಪಟ್ಟಂತ ಫಂಡ್ ಆಗಿರುತ್ತೆ. ಹಾಗೆ ಅಕ್ಸಿಸ್ ಕನ್ಸಂಪ್ಷನ್ ಫಂಡ್ ಓಪನ್ ಆಗ್ತಾ ಇದೆ. ನಾವು ಇತ್ತೀಚೆಗೆ ನೋಡಿದ್ವಿ ಕನ್ಸಂಪ್ಷನ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಫಂಡ್ ಅನ್ನೇ ಅಕ್ಸಿಸ್ ಅವರು ಲಾಂಚ್ ಮಾಡ್ತಿದ್ದಾರೆ. ಇದು ಆಗಸ್ಟ್ ಇಪ್ಪತ್ತೊಂದಕ್ಕೆ ಓಪನ್ ಆಗಿ ಮೂರಕ್ಕೆ ಕ್ಲೋಸ್ ಆಗುತ್ತೆ ಒಂದು ಫಂಡ್. ನಂತರ ಇಪ್ಪತ್ತ್ ಮೂರಕ್ಕೆ ಒಂದು ಓಪನ್ ಆಗಿ ಆರಕ್ಕೆ ಕ್ಲೋಸ್ ಆಗುತ್ತೆ. ಸೊ ಇವುಗಳನ್ನು ಕೂಡ ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ಸ್ಟಡಿ ಮಾಡಬಹುದು. ನಂತರ Union multi asset allocation fund, an open ended scheme investing in equity, debt, gold and silver will open for subscription. ಇವರು ಎಲ್ಲ ಕಡೆ ಇನ್ವೆಸ್ಟ್ಮೆಂಟ್ ಇದೆ, ಅಂದ್ರೆ ಮಲ್ಟಿ ಅಸೆಟ್, ಡೆಟ್ ಅಲ್ಲೂ ಇನ್ವೆಸ್ಟ್ ಮಾಡ್ತಾರೆ, ಗೋಲ್ಡ್ ಅಲ್ಲೂ ಇನ್ವೆಸ್ಟ್ ಮಾಡ್ತಾರೆ, ಸಿಲ್ವರ್ ಅಲ್ಲೂ ಇನ್ವೆಸ್ಟ್ ಮಾಡ್ತಾರೆ, ಹಾಗೆ ಈಕ್ವಿಟಿನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇಂಟ್ರೆಸ್ಟ್ ಇರೋರು ಇದನ್ನ ಡೀಟೇಲ್ ಆಗಿ ಬೇಕಿದ್ರೆ ತಿಳ್ಕೊಳ್ಬಹುದು, ಯಾವ ಅಸೆಟ್ಗೆ ಹೆಚ್ಚಿನ ಅಲೋಕೇಶನ್ ಕೊಡ್ತಾರೆ ಅಂತ. ಡೆಟ್ಗೆ ಕೊಡ್ತಿದಾರ, ಇಕ್ವಿಟಿಗೆ ಕೊಟ್ಟಿದಾರ, ಗೋಲ್ಡ್ಗೆ ಕೊಟ್ಟಿದಾರ, ಸಿಲ್ವರ್ಗೆ ಕೊಟ್ಟಿದಾರ ಅಂತ ಕೂಡ ನೋಡ್ಕೊಳ್ಬಹುದು. ಆಗಸ್ಟ್ ಇಪ್ಪತ್ತಕ್ಕೆ ಓಪನ್ ಆಗುತ್ತೆ, ಸೆಪ್ಟೆಂಬರ್ ಮೂರಕ್ಕೆ ಕ್ಲೋಸ್ ಆಗುತ್ತೆ. ನಂತರ I T I large and mid cap fund, ಇದು ಮಿಡ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಂತದ್ದು. ಇದರ ಡೇಟ್ ನೋಡಬಹುದು, ಇಪ್ಪತ್ತೊಂದಕ್ಕೆ ಓಪನ್ ಆಗಿ ಸೆಪ್ಟೆಂಬರ್ ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಬೋತ್ ಅಂದ್ರೆ large and mid cap stock ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ ಈ ಫಂಡ್ ಅವರು. ಇದನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ Baroda B N P Paribas dividend yield fund. So dividend yield fund ಇದು ಕೂಡ ಇಪ್ಪತ್ತೆರಡನೇ ತಾರೀಕು ಓಪನ್ ಆಗುತ್ತೆ, ಐದನೇ ತಾರೀಕು ಕ್ಲೋಸ್ ಆಗುತ್ತೆ. ನೋಡಬಹುದು, predominantly investing in dividend yielding stocks, ಅಂದ್ರೆ ಯಾವ ಕಂಪನಿ ಹೆಚ್ಚು ಡಿವಿಡೆಂಡ್ ಕೊಡುತ್ತೋ ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇಲ್ಲಿ ಇನ್ವೆಸ್ಟ್ ಮಾಡುವಂತ ಅಮೌಂಟ್ ಅನ್ನ ಬರುವಂತ ಡಿವಿಡೆಂಡ್ ಅವರು ರೀ ಇನ್ವೆಸ್ಟ್ ಕೂಡ ಮಾಡಬಹುದು ಅಥವಾ ಶೇರ್ ಹೋಲ್ಡರ್ಸ್ ಗೆ ಡಿಸ್ಟ್ರಿಬ್ಯೂಟ್ ಕೂಡ ಮಾಡಬಹುದು. ಇವೆಲ್ಲನೂ ಕೂಡ ಆನ್ಯುಯಲ್ ಇರುತ್ತೆ. ಕೆಲವೊಂದು ಫಂಡ್ಸ್ ಏನ್ ಮಾಡ್ತಾರೆ, ಡಿವಿಡೆಂಡ್ ಬಂದಾಗ ಕ್ಯಾಶ್ ಅಡ್ಜಸ್ಟ್ಮೆಂಟ್ ಮಾಡೋದಿಲ್ಲ, ಎನ್ ಎ ವಿಸ್ ಜಾಸ್ತಿ ಅಲಾಟ್ ಮಾಡ್ತಾರೆ. ಕೆಲವೊಂದು ಫಂಡ್ಸ್ ಇಯರ್ಲಿ ಡಿವಿಡೆಂಡ್ ಕೂಡ ಪೇ ಮಾಡ್ತಾರೆ. ಸೊ ಆ ರೀತಿ ಇರುತ್ತೆ. ಅದನ್ನು ಕೂಡ ಬೇಕಿದ್ರೆ ನೋಡ್ಕೊಳ್ಬಹುದು. ಈ ಕಂಪನಿಯನ್ನು ಅಥವಾ ಈ ಫಂಡ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು.
ನಂತರ Groww Nifty India Defence E T F ನೋಡಬಹುದು. ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಇ ಟಿ ಎಫ್ ಅನ್ನ ಲಾಂಚ್ ಮಾಡ್ತಿದ್ದಾರೆ ಗ್ರೋ ಅವರು. ಇ ಟಿ ಎಫ್ ಗಳ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ, ಇದರಲ್ಲಿ ಇನ್ವೆಸ್ಟ್ ಮಾಡಬಹುದಂತ. ನಾನು ಈ ಹಿಂದೆ ಇ ಟಿ ಎಫ್ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ಒಂದ್ಸಲ ವಿಡಿಯೋ ನೋಡಬಹುದು. ಜೊತೆಗೆ ಇಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಹಾಗೂ ಮ್ಯೂಚುವಲ್ ಫಂಡ್ ಗೆ ಇರುವಂತ ಡಿಫರೆನ್ಸ್ ಏನಂದ್ರೆ, ಮ್ಯೂಚುವಲ್ ಫಂಡ್ ಅನ್ನ ನಾವು ಎಕ್ಸ್ಚೇಂಜ್ ಅಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಮಾಡಕ್ಕಾಗೋದಿಲ್ಲ. ಈ ಇ ಟಿ ಎಫ್ ಗಳನ್ನ ಎಕ್ಸ್ಚೇಂಜ್ ಅಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಮಾಡಬಹುದು. ಹೇಗೆ ನಾವು ಒಂದು ಸ್ಟಾಕ್ ಅನ್ನ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತೀವೋ ಅದೇ ರೀತಿ ಇ ಟಿ ಎಫ್ ಗಳನ್ನು ಕೂಡ ಬೈಯಿಂಗ್ ಸೆಲ್ಲಿಂಗ್ ಮಾಡಬಹುದು. ಇಷ್ಟು ವ್ಯತ್ಯಾಸ. ಮ್ಯೂಚುವಲ್ ಫಂಡ್ ಗಳು ಕೂಡ ಬೇರೆ ಬೇರೆ ಇಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇಲ್ಲೂ ಕೂಡ ಅದೇ ಅಲೋಕೇಶನ್ ಇರುತ್ತೆ. ಬಟ್ ಇದು ಎಕ್ಸ್ಚೇಂಜ್ ಅಲ್ಲಿ ಟ್ರೇಡ್ ಆಗುತ್ತೆ, ಮ್ಯೂಚುವಲ್ ಫಂಡ್ಸ್ ಟ್ರೇಡ್ ಆಗೋದಿಲ್ಲ. ಸೊ ಇಲ್ಲೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ಬೇಕಿದ್ರೆ. ಜೊತೆಗೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಇ ಟಿ ಎಫ್ ಅನ್ನ ಇವರು ಓಪನ್ ಮಾಡ್ತಿದ್ದಾರೆ. ಹಾಗೆ ಇಪ್ಪತ್ತೆರಡನೇ ತಾರೀಕು ಓಪನ್ ಆಗುತ್ತೆ, ಸೆಪ್ಟೆಂಬರ್ ಐದಕ್ಕೆ ಕ್ಲೋಸ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು Nifty India Defence Index E T F. ನಂತರ P G I M India Multi Cap Fund. So multi cap fund ಅಂದ್ರೆ ಇಲ್ಲಿ large cap, mid cap, small cap, micro cap ಎಲ್ಲಾನು ಕೂಡ ಇರುತ್ತೆ. ಎಲ್ಲಕ್ಕೂ ಕೂಡ ಸಪರೇಟ್ ಅಲೋಕೇಶನ್ ಇರುತ್ತೆ. ಅವರು ಎಷ್ಟು ಪರ್ಸೆಂಟೇಜ್ ಇಟ್ಟಿರ್ತಾರೋ ಗೊತ್ತಿಲ್ಲ, ಬಟ್ ಅದನ್ನ ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಕಂಪನಿಗಳ ವೆಬ್ಸೈಟ್ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಥವಾ ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ನೀವು ಗ್ರೋ ಅನ್ನ ಬಳಸ್ತಿದ್ದೀರಿ ಅಂದ್ಕೊಳ್ಳಿ, ಗ್ರೋ ನಲ್ಲಿ ಆ ಫಂಡ್ ಬಗ್ಗೆ ಡೀಟೇಲ್ಡ್ ಮಾಹಿತಿ ಸಿಗುತ್ತೆ. ನಾನು ತೋರಿಸ್ತೀನಿ ಮುಂದೆ. ಇವೆಲ್ಲ ನೋಡಿದ್ಮೇಲೆ ಅದನ್ನು ಒಂದು ನೋಡೋಣ, ನಿಮ್ಗೆ ಗೊತ್ತಾಗುತ್ತಾಗ. ಸೊ ಇದು ಆಗಸ್ಟ್ ಇಪ್ಪತ್ತೆರಡಕ್ಕೆ ಓಪನ್ ಆಗ್ತಾ ಇದೆ, ಸೆಪ್ಟೆಂಬರ್ ಐದಕ್ಕೆ ಕ್ಲೋಸ್ ಆಗ್ತಾ ಇದೆ. ಸೊ ನೋಡಬಹುದು, investing across large cap, mid cap, small cap stocks. So ಇಲ್ಲಿ ಬರುವಂತ ಇನ್ವೆಸ್ಟ್ಮೆಂಟ್ ಅನ್ನ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದಕ್ಕೆ ಸ್ಪೆಷಲ್ ಅಲೋಕೇಶನ್ ಇರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಫಿಫ್ಟಿ ಪರ್ಸೆಂಟ್ ಅವರು ಲಾರ್ಜ್ ಕ್ಯಾಪ್ ಅಲ್ಲಿ ಮಾಡಬಹುದು, ತರ್ಟಿ ಪರ್ಸೆಂಟ್ ಮಿಡ್ ಕ್ಯಾಪ್ ಅಲ್ಲಿ ಮಾಡಬಹುದು, ಟ್ವೆಂಟಿ ಪರ್ಸೆಂಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಮಾಡಬಹುದು. ಸೊ ಈ ರೀತಿ ಅಲೋಕೇಶನ್ ಇರುತ್ತೆ. ಅದು ಎಷ್ಟಿದೆಯೋ ಅಂತ ನನಗೂ ಗೊತ್ತಿಲ್ಲ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಆ ರೀತಿ ಅಲೋಕೇಶನ್ ಇರುತ್ತೆ, ಅದನ್ನ ನೋಡಿ ನಾವು ಡಿಸಿಷನ್ ತಗೊಳ್ಬಹುದು. ನಂತರ Franklin India Ultra Short Duration Fund. Short duration ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಫಂಡ್ ಅನ್ನ ಇವರು ಲಾಂಚ್ ಮಾಡ್ತಿದ್ದಾರೆ ಫ್ರಾಂಕ್ಲಿನ್ ಇಂಡಿಯಾದವರು. ಇದು ಆಗಸ್ಟ್ ಹತ್ತೊಂಬತ್ತಕ್ಕೆ ಓಪನ್ ಆಗ್ತಾ ಇದೆ, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಕ್ಲೋಸ್ ಆಗ್ತಾ ಇದೆ. ಸೊ ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಿರೋರು ಇಂಥ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ನೋಡಬಹುದು, Ultra Short Term Debt Scheme investing in instrument such that Macaulay duration of the portfolio is between three months to six months. ಮೂರ್ ತಿಂಗಳಿಂದ ಆರು ತಿಂಗಳು ಟಾರ್ಗೆಟ್ ಇಟ್ಕೊಂಡಿರೋರು ಈ ರೀತಿಯ ಫಂಡ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಇನ್ನು ನಾವು ಗ್ರೋಗೆ ಬಂದ್ರೆ ಇಲ್ಲಿ ನೋಡಬಹುದು, ಒಂದು ಸೆಕ್ಷನ್ ಇರುತ್ತೆ ನ್ಯೂ ಫಂಡ್ ಆಫರಿಂಗ್ಸ್ ಅಂತ. ಅದರಲ್ಲಿ ಓಪನ್ ಇರುವಂತಹ ಫಂಡ್ಸ್ ಎಲ್ಲಾನು ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಂದ್ರೆ ಈಗ ನಾವು ನೋಡಿದಂತವು ಇನ್ನೂ ಓಪನ್ ಇಲ್ಲ, ನಾಳೆ ನಾಡಿದಿಂದ ಓಪನ್ ಆಗ್ತವೆ. ಆಗ ಆ ಫಂಡ್ಗಳು ಕೂಡ ಈ ಲಿಸ್ಟ್ಗೆ ಬಂದು ಸೇರ್ಕೊಳ್ತವೆ. ಈಗ ಓಪನ್ ಇರುವಂತಹ ಫಂಡ್ಗಳಿದಾವೆ. ನೀವು ಇಲ್ಲಿ ನೋಡಬಹುದು, H D F C five hundred sorry Nifty five hundred multi cap index fund. So multi cap ಅಂದ್ರೆ ನೋಡಬಹುದು fifty twenty five twenty five ಅಂತ. ಫಿಫ್ಟಿ ಪರ್ಸೆಂಟ್ ಲಾರ್ಜ್ ಕ್ಯಾಪ್ ಮಾಡುತ್ತೆ, twenty five twenty five mid cap small cap ಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅದರಲ್ಲಿ ಐವತ್ತು ರೂಪಾಯಿ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಿಗೆ ಹೋಗುತ್ತೆ, ಇಪ್ಪತ್ತೈದು ರೂಪಾಯಿ ಮಿಡ್ ಕ್ಯಾಪ್ ಹೋಗುತ್ತೆ, ಇಪ್ಪತ್ತೈದು ರೂಪಾಯಿ ಸ್ಮಾಲ್ ಕ್ಯಾಪ್ ಹೋಗುತ್ತೆ. ಈ ರೀತಿ ಅಲೋಕೇಶನ್ ಇರುತ್ತೆ. ಆ ಫಂಡ್ಗಳು ಕೂಡ ಈ ಲಿಸ್ಟ್ ಅಲ್ಲಿ ಸಿಗುತ್ತೆ ನಾಳೆಯಿಂದ ನೋಡ್ಲಿಕ್ಕೆ. ಹಾಗೆ ನಾವು ಒಂದನ್ನ ಓಪನ್ ಮಾಡಿದ್ರೆ ನಾನು H D F C Nifty five hundred multi cap index fund ಅನ್ನ ಓಪನ್ ಮಾಡಿದೀನಿ. ಸೊ ಇಲ್ಲಿ ಕೆಳಗಡೆ ಬಂದ್ರೆ ನೋಡಬಹುದು, ಮಿನಿಮಮ್ ಇನ್ವೆಸ್ಟ್ಮೆಂಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಎಲ್ಲದರಲ್ಲೂ ಇಷ್ಟೇ ಇರುತ್ತೆ ಅಂತಲ್ಲ, ಬಟ್ ಈ ಇಂಡೆಕ್ಸ್ ಅಲ್ಲಿ ಮಿನಿಮಮ್ ಹಂಡ್ರೆಡ್ ರುಪೀಸ್ ಇದೆ. ನೀವು ಎಷ್ಟು ಬೇಕಾದ್ರೂ ಮಾಡಬಹುದು, ಹಂಡ್ರೆಡ್ ಇರೋದನ್ನ ಫೈವ್ ಹಂಡ್ರೆಡ್ ಆದ್ರೂ ಮಾಡ್ಬೋದು, ಫೈವ್ ತೌಸಂಡ್ ಆದ್ರೂ ಮಾಡ್ಬೋದು, ಟೆನ್ ತೌಸಂಡ್ ಆದ್ರೂ ಮಾಡ್ಬೋದು. ಹಾಗೆ ನಿಮ್ಗೆ ಯಾವ ಡೇಟ್ ಇದು ಡಿಡಕ್ಟ್ ಆಗಬೇಕು ಅನ್ನೋದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಸ್ಟಾರ್ಟ್ ಎಸ್ ಐ ಪಿ ಕೊಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ನಿಮ್ಮ ಡೀಟೇಲ್ ಎಲ್ಲ ಹಾಕೊಂಡು. ಹಾಗೆ ಫಂಡ್ ಮ್ಯಾನೇಜರ್ಸ್ ಡೀಟೇಲ್ಸ್ ಕೂಡ ಇರುತ್ತೆ, ನೋಡ್ಬೋದು ಇಲ್ಲಿ ಅರುಣ್ ಅಗರ್ವಾಲ್ ಅವರ ಡೀಟೇಲ್ಸ್ ಇರುತ್ತೆ, ಅವರ ಕ್ವಾಲಿಫಿಕೇಶನ್ ಏನು, ಎಕ್ಸ್ಪೀರಿಯನ್ಸ್ ಏನು ಎಲ್ಲಾನು ಕೂಡ ಇರುತ್ತೆ, ಎಲ್ಲೆಲ್ಲಿ ವರ್ಕ್ ಮಾಡಿದ್ದಾರೆ ಅನ್ನೋದು ಕೂಡ ಇರುತ್ತೆ ಅಂತ. ಇನ್ನೊಬ್ರು ಇದ್ದಾರೆ ನೋಡ್ಬೋದು, ನಿರ್ಮಾಣ್ ಮೊರಾಕಿಯಾ, ಇವರ ಬಗ್ಗೆ ಕೂಡ ಡೀಟೇಲ್ಸ್ ಇರುತ್ತೆ ನೋಡಬಹುದು, ಅವರ ಕ್ವಾಲಿಫಿಕೇಶನ್ ಎಲ್ಲ ಇದೆ. ನಂತರ H D F C mutual fund ನ ಎ ಎಂ ಸೈಜ್ ಕೂಡ ಇರುತ್ತೆ. ಹಾಗೆ ಸ್ಕೀಮ್ ಇನ್ಫಾರ್ಮೇಶನ್ ಡಾಕ್ಯುಮೆಂಟ್ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಡಾಕ್ಯುಮೆಂಟ್ ಓಪನ್ ಆಗುತ್ತೆ, ಪಿ ಡಿ ಎಫ್ ಫೈಲ್. ಅದರಲ್ಲಿ ಈ ಕಂಪನಿ ಬಗ್ಗೆ ಅಂದ್ರೆ ಈ ಪ್ಲಾನ್ ಬಗ್ಗೆ ಡೀಟೇಲ್ಡ್ ಮಾಹಿತಿಯನ್ನ ನೀವು ಇದರಲ್ಲಿ ನೋಡ್ಕೊಳ್ಬಹುದು. ಹಾಗೆ ನೋಡಬಹುದು, ಲಾಂಚ್ ಡೇಟ್ ಆರು ಆಗಸ್ಟ್ ಇದೆ, ಇಪ್ಪತ್ತನೇ ತಾರೀಕು ಕ್ಲೋಸ್ ಆಗುತ್ತೆ ನಾಡಿದ್ದು, ಇಪ್ಪತ್ತ್ ಮೂರನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಹೀಗೆ ಎಲ್ಲ ಎನ್ ಎಫ್ ಗಳ ಡೀಟೇಲ್ಸ್ ಕೂಡ ಬರುತ್ತೆ ಒನ್ಸ್ ಓಪನ್ ಆದ್ಮೇಲೆ. ಆಗ ನೀವು ಅದನ್ನ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಕೂಡ ತಗೊಳ್ಬಹುದು. ಎನ್ ಎಫ್ ಒ ಬಗ್ಗೆ ಇದ್ದಂತ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಆರಾಮಾಗಿ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಬಟ್ ಈಗಾಗಲೇ ಈಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋರು ಆರಾಮಾಗಿ ಅದನ್ನೇ ಕಂಟಿನ್ಯೂ ಮಾಡಬಹುದು. ಇನ್ ಕೇಸ್ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ರೆ ಇವುಗಳನ್ನ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.